ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಂಕೀಘಟ್ಟ ಗ್ರಾಮದಲ್ಲಿನ ಹೊಯ್ಸಳರ ಕಾಲದ ವೇಣುಗೋಪಾಲಸ್ವಾಮಿ ಹಾಗೂ ಆಂಜನೇಯಸ್ವಾಮಿ ದೇವಾಲಯದಲ್ಲಿ ಶ್ರೀನಿವಾಸ ಮೂರ್ತಿರವರ ನೇತೃತ್ವದಲ್ಲಿ hanumajayanthi ಪ್ರಯುಕ್ತ ರಾಮತಾರಕ ಹೋಮ ಹಾಗೂ ಪವಮಾನ ಹೋಮಗಳನ್ನು ಲೋಕ ಕಲ್ಯಾಣಾರ್ಥವಾಗಿ ನಡೆಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ಭಕ್ತರುಗಳು ವೇಣುಗೋಪಾಲಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಂಕೀಘಟ್ಟ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
महावह जातवेदो लक्ष्मीर्मनपगामिनीं यस्यां हिरण्यं प्रभूतं गावो दास्योऽश्वान् विन्देयं पुरुषानहं स्वाहा।
ಯಶ್ವಚಪ್ರಿಯದೋ ಭೂತ್ವಾ ಸುಪಜಾಸ್ಯ ಮನ್ಮಃ ಶ್ರಿಯಃ ಪಂಚದಶಂ ದಂಜ ಶ್ರೀಕಾಮಃ ಸತತಂ ಜಪೇ ಸ್ವಾಹಾ.
महादेवे च विद्महे विष्णुपत्नी च धीमहि तन्नो लक्ष्मीः प्रचोदयात् स्वाहा।
ಮಹಾಸೋ ಓಂ ವನಸ್ಪತಿರಸೋತ್ಪನ್ನ ಗಂಧಾಕ್ಷಾದೂಪರುತ್ತಮಾದೋದಿಶಾಃ ಮಂಗಳನೀರಾಜನಂದರುಸದಾಮಿರಕ್ಷಾಂಧಾರನಾಚರಿತ ಉಪಯುಕ್ತ ಹೋಮ ನಂತರೆ ಶ್ರೀ ರಾಮಚಂದ್ರ ಸ್ವಾಮಿ ಸೇವಾ ಬಾಧಾದುರಂಧರ ಪ್ರಸನ್ನ ವೀರಾಂಜನೇಯ ಅನುಗ್ರಹ ಸಿದ್ಧ್ಯರ್ಥಂ ಸಕಲ ಪೂರ್ಣಫಲ ಅವಾಪ್ಯರ್ಥಂ ಮಹಾ ಪೂರ್ಣಾಹುತಿಂ ಘೋಷಯೇ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಇವರಿಗೆ ಏನು ಹೋಮಗಳನ್ನು ಮಾಡಿದೆವೋ ಭಗವಂತ ಪೂರ್ಣ ತೃಪ್ತನಾಗೋದು ಪೂರ್ಣಾಹುತಿ ಮಾಡಿದಾಗ ಅಂತ ಹೇಳ್ತೀವಿ. ಹಾಗೆ ಭಗವಂತ ದಿವಸ ಪೂರ್ಣ ತೃಪ್ತನಾಗಿ ಈ ಗ್ರಾಮಸ್ಥರಿಗೆ ಭಕ್ತಾದಿಗಳಿಗೆ ಉನ್ನತ ಅಭಿವೃದ್ಧಿ ಆಯುಸ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿನಃ ಪ್ರೀತ್ಯರ್ಥಂ ಮಹಾಪೂರ್ಣಾವಧಿಂ ಘೋಷಯೇ.
ಅಸ್ಯಮೇವ ಪ್ರತಿಷ್ಠತಿ
ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣಮೇವಾವಶಿಷ್ಯತೆ ಸ್ವಾಹಾ.
ಸುಲಗ್ನಾದಾವಧಾನ
ಶುಭಮುಹೂರ್ತ.
ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ. ಓಂ ಭೋ ಸ್ವಾಹ, ಓಂ ಭವ ಸ್ವಾಹ, ಓಂ ಭವ ಸ್ವಾಹ, ಭೂರ್ಭುವಸ್ಸುವ ಸ್ವಾಹ.
ಅಗ್ನೈದಂ ನಮಃ, ವಾಯುವೈದಂ ನಮಃ, ಸೂರ್ಯಾಯ ನಮಃ.
ಸರ್ವದೋಷ ಪ್ರಾಯಶ್ಚಿತ್ತಾರ್ಥಂ ಹೋಮ ಹಾಗೆ ಪ್ರಧಾನವಾಗಿ ಪವಮಾನ ಶ್ರೀ ವೀರಾಂಜನೇಯ ಮೂಲ ಹೋಮ ಮಂತ್ರಗಳಿಂದ ಎಲ್ಲವೂ ಕೂಡ ಭಗವಂತನ ಆಶೀರ್ವಾದದಿಂದ ಸಾಂಗೋಪಾಂಗವಾಗಿ ನೆರವೇರಿದ್ದು, ಭಗವಂತನ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೆ ಇದ್ದು ಭಗವಂತ ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಪೂರ್ಣ ಫಲವನ್ನು ಅನುಗ್ರಹ ಮಾಡಲಿ ಅಂತ ಎಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಎಲ್ಲರೂ ಕೂಡ ಹೇಳ್ಕೊಳ್ಳಿ. ಭಗವತ ಬಲೇನ ಭಗವತ ವೀರ್ಯೇಣ ಭಗವತಃ ತೇಜಸ ಭಗವತ ಕರ್ಮ ಕರಿಷ್ಯಾಮಿ ಯಾವ ಅಗ್ನಿಜ ತೇಜಸ್ಸನ್ನ ಹೊಂದಿದಜ ಅಂತಹ ಅಗ್ನಿಯ ತೇಜಸ್ಸನ್ನ ಯಶಸ್ಸನ್ನು ಆರೋಗ್ಯವನ್ನು ಧನಧಾನ್ಯವನ್ನು ವಸ್ತುವಾಹನವನ್ನು ಎಲ್ಲವನ್ನು ಹೊಂದಿರವರ ಅಂತಹ ಅಗ್ನಿಯು ಎಲ್ಲವನ್ನು ಕೊಟ್ಟು ಕಾಪಾಡಲೆಂದು ಕರ್ಮ ಬ್ರಹ್ಮ ಸಹಿತನಾದ ಯಜ್ಞೇಶ್ವರನಲ್ಲಿ ಪ್ರಾರ್ಥಿಸುತ್ತೇವೆ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಂಡು ನಿಂತ ಜಾಗದಲ್ಲಿ ಮೂರು ಸರಿ ಪ್ರದಕ್ಷಿಣೆ ಮಾಡಿ ಎಲ್ಲ ಕೂಡ ಹೋಮಕುಂಡ ಸಮರ್ಪಣೆ ಮಾಡಿ. ಯಾರು ಕೂಡ ಆಚೆ ಸಮರ್ಪಣೆ ಮಾಡಬಾರ್ದು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ಕಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಸರ್ವಂ. ಮುಂದೆ.
ಚಾರಿತ್ರಿಕ ಸಂಕೀಘಟ್ಟ ಗ್ರಾಮದಲ್ಲಿರ್ತಕ್ಕಂಥ ಯದುಕುಲ ಚೂಡಾಮಣಿ ಶ್ರೀಕೃಷ್ಣ ಪರಮಾತ್ಮ, ರಘುರಾಮಚಂದ್ರನ ಬಂಟ ಆಂಜನೇಯ ಸ್ವಾಮಿ ಮತ್ತು ಸಕಲ ಪುಣ್ಯಾತ್ಮರನ್ನ, ಗುರು ಹಿರಿಯರನ್ನ, ತಾಯಂದ್ರನ್ನ ಸ್ಮರಣೆ ಮಾಡ್ಕೊಳ್ತಾ ಈ ಗ್ರಾಮದಲ್ಲಿ ಇವತ್ತೊಂದು ವಿಶೇಷ ಧಾರ್ಮಿಕ ಕೈಂಕರ್ಯ ನಡೀತಾ ಇದೆ. ನಮ್ಮ ಗುರುಗಳಾದಂಥ ಶ್ರೀನಿವಾಸ ಮೂರ್ತಿಯವರು ಕಾರ್ಯಕ್ರಮದ ಒಂದೆರಡು ಸ್ಥೂಲ ಮಾಹಿತಿಯನ್ನು ನೀಡಬೇಕಂತ ಕೇಳ್ಕೊತೀನಿ.
ನಮಸ್ಕಾರ. ಸಾವಿರಾರು ವರ್ಷದ ಇತಿಹಾಸ ಇರುವಂತಹ ಈ ಸಂಕೀಘಟ್ಟದಲ್ಲಿ ಸ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆದಂತಹ ವೇಣುಗೋಪಾಲ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಪುರಾತನವಾಗಿ ತುಂಬ ಶಿಥಿಲವಾಗಿ ಹೋಗಿತ್ತು. ಆ ದೇವಸ್ಥಾನವನ್ನು ಊರಿನ ಮತ್ತು ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರ ಮತ್ತು ಭಕ್ತಾದಿಗಳ ಸಹಾಯದಿಂದಾಗಿ ಜೀರ್ಣೋದ್ಧಾರವನ್ನು ಮಾಡಿ ಅವತ್ತಿಂದ ಹಲವಾರು ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಊರವರು ಈ ಸಲ ಆಂಜನೇಯ ಸ್ವಾಮಿಯ ಒಂದು ಪ್ರಯುಕ್ತ ಲೋಕ ಕಣ್ಣ ಕಲ್ಯಾಣಾರ್ಥವಾಗಿ ನಾವು ಅಭಿಷೇಕ ಮತ್ತು ಹೋಮಗಳನ್ನು, ಪವಮಾನ ಹೋಮ ಮತ್ತು ರಾಮತಾರಕ ಹೋಮನ ಮಾಡಬೇಕು ಅಂತ ಊರಿನ ಎಲ್ಲ ಹುಡುಗರುಗಳು ಬಂದು ಕೇಳಿದಾಗ ಸಂತೋಷದಿಂದ ಒಪ್ಕೊಂಡು ಆಯ್ತು ಇದು ಮಾಡೋಣ ಅಂತ ಅಂದ್ಬಿಟ್ಟು ಊರಿನ ಎಲ್ಲರ ಒಂದು ಸಹಕಾರದಿಂದ ಮತ್ತು ಭಕ್ತಾದಿಗಳ ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬೆಳಗಿಂದ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೀತು. ರಾತ್ರಿಯೂ ಸಹ ಉತ್ಸವಗಳನ್ನು ಜಾನಪದ ಕಲಾ ತಂಡಗಳೊಂದಿಗೆ ಉತ್ಸವಗಳನ್ನು ಎಲ್ಲವನ್ನೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಸಹ ಈಗ ಮ ಹಮ್ಮಿಕೊಂಡಿದ್ದೀವಿ. ಎಲ್ಲವೂ ಭಕ್ತಾದಿಗಳ ಮತ್ತು ಊರಿನ ಗ್ರಾಮಸ್ಥರು ಒಂದು ಸಹಾಯಕ ಸಹಕಾರದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಇರುವಂತಹ ಗೋಪಾಲಕೃಷ್ಣ ಸ್ವಾಮಿ ತುಂಬ ಸುಂದರವಾದಂತಹ ಅನೇಕ ಸೂಕ್ಷ್ಮ ಕೆತ್ತನೆಗಳಿಂದ ಆಗಿರುವಂತಹ ಹೊಯ್ಸಳರ ಕಾಲದ ಪುರಾತನವಾದಂತಹ ಸ್ವಾಮಿ. ಮತ್ತು ಒಂದು ಆಲ್ರೆಡಿ ಎತ್ತರದಲ್ಲಿರುವಂತಹ ಆಂಜನೇಯ ಸ್ವಾಮಿ ಸಹ ಇಲ್ಲಿದೆ. ಮೊದಲು ಈ ಕೋಟೆ ಬಾಗಿಲಾಗಿತ್ತು. ಇದು ಕೋಟೆ ಬಾಗಿಲಾಗಿ ಇಲ್ಲಿ ಬಾಗಿಲ ಊರು ಮುಂದಲ ಆಂಜನೇಯ ಅಂದ್ಬಿಟ್ಟು ಸ್ಥಾಪನೆ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಊರು ದೊಡ್ಡದಾಗಿ ಬೆಳೀತಾ ಇದು ಮಧ್ಯಭಾಗದಲ್ಲಿ ಸೇರ್ಕೊಂಡಿದೆ. ಇಲ್ಲಿ ನಮ್ಮೂರಿನ ಸುತ್ತಲೂ ಹಿಂದೆ ಮಣ್ಣಿನ ಕೋಟೆಯನ್ನು ಇತ್ತು. ಮೊದಲು ಚೋಳರ ಕಾಲದಲ್ಲಿ ಇತ್ತು, ಆಮೇಲೆ ಹೊಯ್ಸಳರ ಒಂದು ಆಡಳಿತಕ್ಕೆ ಬಂತು, ಆಮೇಲೆ ವಿಜ ವಿಜಯನಗರದ ಆಡಳಿತಕ್ಕೆ ಬಂತು, ಮತ್ತು ಮೈಸೂರು ಅರಸರ ಆಡಳಿತಕ್ಕೆ ಬಂತು. ಕೆಂಪೇಗೌಡರ ಆಡಳಿತದಲ್ಲಿ ಅದಕ್ಕೂ ನಮ್ಮ ಒಂದು ಕೊಡುಗೆಗಳು ನಮ್ಮ ದೇವಸ್ಥಾನಕ್ಕೆ ಮತ್ತು ಈ ಊರಿಗೆ ಕೊಟ್ಟಿದ್ದಾರೆ. ಈ ರೀತಿ ಇತಿಹಾಸವುಳ್ಳಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನಾವೊಂದು ಧಾರ್ಮಿಕ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರ ಅಭಿಲಾಷೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಲೋಕಕ್ಕೆ ಮತ್ತು ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಕೇಳ್ಕೊಳ್ತೀನಿ.
ಮಾ ಅಂದರೆ ಮಾಗಡಿ ಅಂತ ಹೇಳಿದರೆ ತಿರುಮಲೆಯಲ್ಲಿ ಜೀವಿಸಿದ್ದಂಥ ಭಾರತೀಯ ಸ್ತ್ರೀ ಪರ್ವವನ್ನು ಬರೆದಿರ್ತಕ್ಕಂಥ ಶ್ರೀನಿವಾಸ ರಾಯರು ಬರೆದಿರ್ತಕ್ಕಂಥ ರೀತಿ ಸಂಸ್ಕೃತ ವರ್ಷನಲ್ಲಿ ಮಾ ಅಂದರೆ ಲಕ್ಷ್ಮಿ ಅಂತೆ, ಗಡಿ ಅಂದರೆ ನಿವಾಸ ಅಂತೆ. ಅಂದರೆ ಮಾಗಡಿ ತಾಲೂಕಿನಲ್ಲಿ ಅತಿ ಹೆಚ್ಚು ವಿದ್ವಜ್ಜನ ಪಂಡಿತ ಬ್ರಾಹ್ಮಣ ವರ್ಗದವರು ಇಂದ್ರಸಭಾ ಅಂತಕ್ಕಂಥ ನಾಟವನ್ನು ನಾಟಕವನ್ನು ಬರೆದಂಥ ಸುಭಾಷ್ ಶಾಸ್ತ್ರಿಗಳಿರ್ಬೋದು, ಮಾನ್ಗಲ್ ಕೃಷ್ಣರಾಯರಿರ್ಬೋದು, ಹೆಬ್ಬಳ್ಳಿನ ನಮ್ಮ ನಂಜುಂಡಯ್ಯನವರು ಇರ್ಬೋದು, ಇನ್ನೂ ಅನೇಕ ಪುಣ್ಯೋಪಜೀಪಿಗಳಿದ್ದರಿಂದ ಸಂ ವಿದ್ವಜ್ಜನ ಸಂಸ್ಕೃತ ಪಂಡಿತರಿದ್ದರಿಂದ ಮಾಗಡಿ ಅಂತ ಕರೀತಾರೆ ಅಂತ ಕೃತಿಯಲ್ಲಿ ದಾಖಲೆ ಆಗಿದೆ. ಸಂಕೀಘಟ್ಟ ಗ್ರಾಮದ ಇಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶ್ರೀನಿವಾಸ ಮೂರ್ತಿಯ ಒಂದು ಎಲ್ಲ ಗುರು ಹಿರಿಯರು ಮಾತೆಯರ ಸಮ್ಮುಖದಲ್ಲಿ ನಡೀತಾ ಇರ್ತಕ್ಕಂಥ ರಾಮತಾರಕ ಹೋಮ ಮತ್ತು ಪವಮಾನ ಹೋಮದಲ್ಲಿ ಭಾಗವಹಿಸತಕ್ಕಂಥದ್ದು ನಮಗೆಲ್ಲರಿಗೂ ತುಂಬ ಸಂತೋಷವಾಗಿದೆ. ಲೋಕ ಕಲ್ಯಾಣಕ್ಕಾಗಿ ಐನೂರು ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ, ಕರುಣಾಳು ದೇವರ ಕೃಪೆ ನಮಗೆಲ್ಲ ಇರಲಿ ಅಂತೇಳಿ ಅವಕಾಶ ಕೊಟ್ಟಿದ್ದಕ್ಕೆ ವಂದನೆ, ಅಭಿನಂದನೆ.
ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ, ಪವನ ಸುತನ ದಿವ್ಯ ನಾಮ ಭಜನೆ ಮಾಡುವ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ. ರವಿಯ ಕಂಡು ಹಣ್ಣು ಎಂದು ತಿನ್ನಲು ಹೋದ, ರವಿಯ ಕಂಡು ಹಣ್ಣು ಎಂದು ತಿನ್ನಲು ಹೋದ, ರಾಮನಾಮ ಮಹಿಮೆಯನ್ನು ಜಗಕ್ಕೆ ಸಾರಿದ, ರಾಮನಾಮ ಮಹಿಮೆಯನ್ನು ಜಗಕ್ಕೆ ಸಾರಿದ, ರಾವಣನ ಮೂಲ ತಿಳಿದು ನಾಶ ಮಾಡಿದ, ರಾವಣನ ಮೂಲ ತಿಳಿದು ನಾಶ ಮಾಡಿದ, ರೋಮ ರೋಮದಲ್ಲಿ ಶ್ರೀರಾಮನಾಮ ತುಂಬಿದ, ರೋಮ ರೋಮದಲ್ಲಿ ಶ್ರೀರಾಮನಾಮ ತುಂಬಿದ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ, ಪವನ ಸುತನ ದಿವ್ಯ ನಾಮ ಭಜನೆ ಮಾಡುವ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ. ರವಿಯ ಕಂಡು ಹಣ್ಣು ಎಂದು ತಿನ್ನಲು ಹೋದ, ರವಿಯ ಕಂಡು ಹಣ್ಣು ಎಂದು ತಿನ್ನಲು ಹೋದ, ರಾಮನಾಮ ಮಹಿಮೆಯನ್ನು ಜಗಕ್ಕೆ ಸಾರಿದ, ರಾಮನಾಮ ಮಹಿಮೆಯನ್ನು ಜಗಕ್ಕೆ ಸಾರಿದ, ರಾವಣನ ಮೂಲ ತಿಳಿದು ನಾಶ ಮಾಡಿದ, ರಾವಣನ ಮೂಲ ತಿಳಿದು ನಾಶ ಮಾಡಿದ, ರೋಮ ರೋಮದಲ್ಲಿ ಶ್ರೀರಾಮನಾಮ ತುಂಬಿದ, ರೋಮ ರೋಮದಲ್ಲಿ ಶ್ರೀರಾಮನಾಮ ತುಂಬಿದ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ, ಪವನ ಸುತನ ದಿವ್ಯ ನಾಮ ಭಜನೆ ಮಾಡುವ, ಹನುಮನಾಮ ಸ್ಮರಣೆ ಮಾಡಿ ಮುಕ್ತಿ ಪಡೆಯುವ, ಮುಕ್ತಿ ಪಡೆಯುವ, ಮುಕ್ತಿ ಪಡೆಯುವ.
ನಾರಾಯಣ ಪುಣ್ಯಂ ಲಭತೆ.
ನಾರಾಯಣ ಸಾಯುಜ್ಯಮವಾಪ್ನೋತಿ ನಾರಾಯಣ ಸಾಯುಜ್ಯಮವಾಪ್ನೋತಿ.
ಯ ಏವಂ ವೇದ
ಇತಿ ಉಪನಿಷತೋ ಪೂರ್ವಂ
ಪೂರ್ವಂ ರಾಮ ತತೋ ವನಾದಿಗಮನೋ
ಹತ್ವಾ ಮೃಗಂ ಕಾಂಚನಂ
ವೈರೇಹರಣಂ ಜಡಾಯ ಮರಣಂ ವಾಣೀ ನಿಗ್ರಹರಣಂ ಸಮುದ್ರತರುಣಂ ಜ್ಞಾನೇತಿ
ಸುಗ್ರೀವ ಸಂಭಾಷಣ ಲಂಕಾಪುರಿ. ದ್ವಾದಶ ಮಾಸಾಃ ಸಂವತ್ಸರಃ.
ಸಂವತ್ಸರಮೇವಾವರುಂಧೆ ಮಾಂಜೇ ಭವತಿ ಊರ್ಧ್ವೈ ಮುಂದಾಃ ಊರ್ಧ್ವಮೇವಾವರುಂಧೆ
ಚಿತ್ತಾ ನಕ್ಷತ್ರಂ ಭವತಿ. ಚಿತ್ತಂ ವಾ ಏತತ್ಕರ್ಮ ಯದಶ್ವಮೇಧ ಸಮೃದ್ಧಿ.
ಶ್ರೀರಾಘವಾಂ ದಶರಥಾತ್ಮಜಮಪ್ರಮೇ ತನ್ನೋ ಹನುಮಾನ್ ಪ್ರಚೋದಯಾತ್. ಓಂ ಸ್ವಾಮಿನಃ ಪ್ರಿಯಮಂಗಳನೀರಾಜನಂ ದರ್ಶಯಾಮಿ. ದೇವತರಕ್ಷಾಂಧಾರ.
ಹಾಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.